ತಿಂದು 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 ಹಾಲು ತಿಂದು ತಿಂದು ಮದಾರ ಯಾರು ನೋಡಿ ಇವ್ ನೋಡ್ಲ ಇವ ಕೋಳಿ ಪೂಚಿನ ಅಂತವ. ಹ್ಞೂ ಹುಡ್ಕ ಇಲ್ಲಿ ಇಲ್ಲಿ ಹೊಡೆದಿ ಸರ್ದ್ರ ಹೊಡಿಯೋದು ಊಟ ಮ್ಯಾಲಿಗೆ ಹೊಡೆದಿ ಡಿಪ್ಸ್.
ಅವ್ನು ನೋಡ ಮುದುಕೆ. ಹ್ಮ್ ತಿಂದಾರ ಸಾಲ ಸಾಕಾಗಿ ಹೋಗೈತೆ ನಾವು.
ಏನು ಮರಿ ಮೇಸು ಚಿಂತೆ ಐತೆ, ಕುರಿ ಮೇಸು ಚಿಂತೆ ಐತೆ ಇವ್ರಿಗೆ. ನೀರು ತಿನ್ನೊಂದಿಟ್ಟ ಹಾಲು ಕುಡಿಸಿರ್ಲಾಕಿಲ್ಲ ಇವ.
ಏ ಕಲ್ಲಿಗೆಲ್ಲ ಮುರಿದಿವ ಹಾಲು ತಿಂದು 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 ಮರ್ಯಾರ ನೋಡಿ ಒಟ್ಟ ನೋಡ ನೋಡ ನೀವು ನೋಡಿ ನೀವು
ನೀ ಕುರಿ ಗಂಟು ಬಿದ್ದಿ ನಿಂತು ಹೊಯ್ಕೊಳ ನಮ್ಗ ನಮ್ ನಮ್ ಡಬ್ಬಿ ಚಿಂತೆ ಐತೈತಿ.
ಡಬ್ಬಿ ತಂದು
ನೀರು ಕುರಿ ಮೇಸ್ಕೊಂಡ್ ಕೂತಿ ನಮ್ದೇನ್ ಗೊತ್ತ ನೀರ್ ಸವಿ. ಈಗ ಹೆಂಗಪ್ಪ ತಂದ್ ಕೊಡ್ತೀಯಲ್ಲ ನಮ್ಗ?
ಏನು ತಂದು ಕೊಡುವ ನಮಗ್ ಡಬ್ಬಿ ಬೇಕು ಅಂದ ನಾನು ಮೂರು ತಿಂಗಳ ಕೊಯ್ಕೊಳತ್ತನ್ ಡಬ್ಬಿ ಚಿಂತೆ ಐತಿ, ನೀವು ಅದ್ರಾಗ ಡಬ್ಬಿ ಕೇಳತ್ತೀರಿ.
ಅಂದ್ರ ನಾವ್ ಹಿಂಗವ್ರನ
ಏನ್ ಬೇಕಾ ನಿಮಗೂ?
ಹೊಕ್ಕಿವಿ ನಾವು, ಊರ್ಗ್ ಹೊಕ್ಕಿವ್ ನಾವು.
ಎಲ್ಲಿ ಊರಿಗೇನ ಹಾಕಿರಿ ಹೇಳಿನ ಗಪ್ ಸದ್ದು ಮಾಡೈತೆ. ಡಬ್ಬಿದ ಯಾಕೆ ಬಿಡ್ಕೊ ಹಾಲು ತಿಂದು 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 ಮದ್ಯಾರ ನೋಡು ಒಟ್ಟ. ನೋಡಿ ಇವ ನೋಡಿ ಇವ ಹಾರಿ ಬಡಿತಾನ ನೋಡಿ ಇವ ಕೋಳಿ ಪೂಚಿನ ಅಂತವ. ಇವು ಸಾಕಾಗಿ ಹೋಗೈತೆ ಅವ್ವ ಆ ಕುರಿ ದೊಡ್ಡ ಗಿಡಿ ಕಿತ್ತಿ.
ಏ ಸುಮಾರು
ಹಾಲು ತಿಂದು ತಿಂದು ಮಕ್ಳು ಮರ್ಯಾರ ನೋಡ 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 ನೋಡಿ ಗುಂಡ್ಯಾ ನೋಡ್ರಿ ಗುಂಡ್ಯಾನ.
ಏ ಏ ಪೋ ಪೋ ಕಡ ಕಡ
ಏರ್ಲಿ ಅವನ ತಂದ್ ಕೊಡಲ್ಲ ತಾನ್ ಡಬ್ಬಿನ.
ಏ ಏ ಬಾರ ಗಂಟೆ ಬಿದ್ದಾವ ಕುರಿ ಹಾಲು ಕುಡಿದು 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 ಮಾತ್ರ ಮದ್ರ್ಯಾರ ಬಿಡ್ರು. ಏನು ಚೇಂಜ್ ಆಗ್ಲಕ್ ಬಂದೈತಿ ದೊಡ್ಡ ಅದಕ್ಕೆ ಇವನು
ಗೋಯ ಹಂಗ್ಯಾಕು ಕುರಿಯಾಗ ಯಾರು ಹೋಗ್ಯಾರು? ಎಲ್ಲಾರು ಇಲ್ಲೇ ಇದಿರ್ಲ.
ಕಾಕಾನ ಕಳಿಸಿವ
ಕಾಕಾ ಕಳಿಸಿ ನೀವೇನ್ ಮಾಡ್ಲತ್ತೀರಿಲ್ಲ?
ದೊಡ್ಡಿ ಕೇಳಾರ್ದಿವ.
ಇಲ್ಲ ಅವನ ದೊಡ್ಡ ಕೇಳಾರ್ದಿರಿ.
ಹ್ಞೂ ಮತ್ತ
ಏನು ಒಂದ್ ತಿಂಗಳು ಇರ್ತನತ್ ಒಂದ್ ನಾಲ್ಕರಿಂದ ದೊಡ್ಡ ಕೇಳುದ
ಏನ್ ಬರ್ತಿ ಬಿಡೋ ಮಳ, ನಿನ್ ಕೈಲಿ ಆಗುದಿಲ್ಲ ಬಿಡುದಿಲ್ಲ. ಸುಮ್ಮ ಏನ್ ಹೇಳ್ತಿ?
ಏನ್ ಮಾಡ್ಬೇಕು ನಿಮಗ? ಏನು ಕೇಳಿದ್ದೆಲ್ಲ ಚಾಂಜಿಗೆ ತಂದು ಕೊಡ್ತಾನ.
ನಮಗ್ ಬ್ಯಾರೆ ಚಿಂತೆ ಬೇಕಾಯ್ತು,
ಏನ್ ನಿಮ್ ಚಿಂತೆ?
ಬ್ಯಾರೆ ಬೇಕಾಯ್ತು ನೀನು.
ಅಲ್ಲ ಏನ್ ಹೊಡೆದ್ರ ಹೇಳು, ಹಂಗ್ಯಾಕ್ ಮಾಡ್ಲತ್ತಿ ಲಸ್ಮನ?
ನೀ ನಿನ್ ಕೈಲಿ
ಹೋದ್ರ ಬಿಡ ದೊಡ್ಡ ದೊಡ್ಡ.
ನಡ್ರಿ.
ಏ ಏನಾರ ಆಗೈತಿ ಹೇಳಾರ ಹೇಳಕ್ಕ.
ಹೇಳ, ನಿನ್ ಕೈಲಿ ಆಗುದಿಲ್ಲ ಬಿಡೋ ನಿನ್.
ಏನಾರ ಆಗೈತಿ ಇವತ್ತು ಸಮಾಧಾನ ಮಾತಾಡು, ಹೇಳಾರ ಹೇಳ.
ನಿನ್ ಕೈಲಿ ಆಗುದಿಲ್ಲ, ಮತ್ತೊಂದು ನಾಲ್ಕು ನಾಳೆ ಹೋಗೋದು ನಾವು.
ಅದ್ ಅಕ್ಕತ್ತೆ ಬರ್ತೈತೆ ನೋಡು. ಏನಾರ ಬೇಕು ಹೇಳಾರ ಹೇಳ ನಿನಗ.
ಡಬ್ಬಿ ಚಿಂತೆ.
ಡೆಬ್ಬಿ ಚಿಂತೆ, ಡೆಬ್ಬಿ ಚಿಂತೆ ಅಂದ್ರ
ಹ್ಮ್ ಏನ್ ನಿನ್ ಕೈಲಿ ಆಗುದಿಲ್ಲ ಬಿಡೋ ಮಳ, ನಿನ್ಗೆ ಆಗುದಿಲ್ಲ.
ಸೊ ಬರೀ ಆಗುದಿಲ್ಲ ಅಂತ ಹೇಳ್ತಿ. ಏನಾರ ಹೊರದ್ರ ಹೇಳು, ಹಂಗ್ಯಾಕ್ ಮಾಡ್ಲತ್ತೀಯ?
ಡಬ್ಬಿ ಸದ್ ಮಾಡ್ತೇನ?
ಅದ್ ಏನ್ ಡೆಬ್ಬಿ ಅಂದ್ರೆ ಏನ್ ನನಗೆ ಗೊತ್ತಾಗಲ್ಲ.
ನೂರು ಡಬ್ಬಿ ಸದ್ ಮಾಡ್ತೇವ, ಆಕೈತೆ ನಿನ್ ಕೈಲಿ ಅಲ್ಲ ಬಲ್ಲನ ರೀ.
ಡೆಬ್ಬಿ ಅಂದ್ರೆ ಏನು?
ನಿನ್ಗೆ ಗೊತ್ತಾಗ ಬಿಡು ಮಳ, ನಿನ್ಗೆ ಆಗುದಿಲ್ಲ ಬಿಡ, ನಿನ್ಗೆ ಆಗುದಿಲ್ಲ.
ಹಾ
ಏನಾರೇ ಆಗೈತಿ ನಿಮಗ, ಹಿಂಗ್ಯಾಕ್ ಮಾಡ್ಲಾತ್ತೀರಿ?
ಅವರೇ ಹತ್ತು ಕಲ್ಲು ಮುರಿಲತ್ತಾನ, ಇವರೇ ನೆಲ ಬೋತ್ ಕೆಡ್ತಾನ ನೋಡಲ್ಲಿ. ಗವ್ಯಾನ ನೋಡ್, ಗವ್ಯಾನ ದುಂಡ್ಯಾನ ನೋಡ್, ದುಂಡ್ಯಾನ.
ಏನ್ ಒಟ್ಟ ವಿಚಿತ್ರ ಮಾಡ್ಲಾತ್ತಿರ್ಲ ಇವತ್, ಏನಾಗೈತಿ ನಿಮಗ?
ದೊಡ್ಡ ಕೀಳಾರ್ದು ನಾವ್ ಒಟ್ಟ.
ಆಗುದಿಲ್ಲ, ನಾವು ದೊಡ್ಡ ಕೇಳಾರ್ದು ಇವತ್ತ, ದೊಡ್ಡ ಕೇಳಾರ್ದು.
ಹಾ ಏ ಹಂಗ ಮಾಡ್ಬೇಡ್ರಪ್ಪ.
ಅಲ್ಲಿ ನೋಡ ಅಲ್ಲಿ.
ಹಲೋ ಇವನ ಅವನ ಏ ಬಿಡ್ಬೇಡ ಬಿಡು.
ಏ ನಿನ್ ಕೈಲಿ ಆಕೈತೇನ?
ಏನಾರ ಆಗೈತೆ ನಿಮ್ಗ?
ಏ ಊರಿಗೆ ಹೋಗ್ತಾನತ್ತಾಳ, ಅವ್ರಿಗೆ ಡಬ್ಬಿ ಬೇಕಾಗೈತೆ ನೋಡ.
ಊರಿಗೆ ಯಾಕೆ ಹೋಗ್ಕನತ್ತಾರು? ಏ ಡೆಬ್ಬಿ ಡೆಬ್ಬಿ ಅಂತ ಏನಾರ ಹೊರದಾರ ಹೇಳು. ಏನು ನೀ ಡೆಬ್ಬಿ ಹೇಳ ಅವ್ನು ಏನಾರ ಆಕೈತೆ ಅಲ್ಲಿ ತಂದ ಕೊಡ್ತಾನಂತ.
ನಿನ್ ಕೈಲಿ ಆಕೈತೇನೋ? ಬಾ ಹೇಳ್ತಾನ, ಬಾ ಈ ಕಡೆ.
ಹಾ
ನೋಡಿಲ್ಲಿ,
ಅಲೋ ಅವನ ಅವನ
ಇಲ್ಲಿ ನೋಡ್ಬಾರ್ದು, ಇಲ್ಲಿ ಬೋಕ್ ನೋಡ್, ಬೋಕ ಇಲ್ಲಿ ನೋಡಿ, ಬಿಟ್ರೆ ತುಂಬತೈತಿ ಕುರಿ ಸದ್ದ. ಈಗ ಇಲ್ಲಿ ನೋಡ್, ಬೋಕ ತುಂಬೇ ಬಿಡ್ತೈತಿ ಒಂದ್ ಒಂದ್ ನಿಮಿಷ ಬಿಟ್ರೆ.
ಹಿಂಗ್ಯಾಕ್ರೆ ಮಾಡ್ಲಾತ್ತೀರಿ? ಏನಾರ ಆಗೈತಿ ನಿಮಗ?
ಅಲ್ಲಿ ನೋಡ ಅವನ ಮಗನ, ಅವ್ನು ನೋಡಿಲ್ಲ ನೋಡ, ಕಾಲ ಹೆಂಗ್ ಕೆದರ್ತಾನ ನೋಡ್ರಿ.
ಹಾ
ನಿನ್ಗೆ ಯಾವ್ದು ಬಿಡದ ದುಂಡೆ ದುಂಡೆ ಬಲಿಕೆ ನಡ್ರಿ.
ಎಲ್ಲಿ ಲಕ್ಷ್ಮಣ ಏನಾರ ಆಗೈತಿ ನಿಮಗ? ಯಾಕೆ ಮಾಡ್ಲಾತ್ತೀರಿ? ಏ ಬ್ಯಾಡ ಗಪ್ಪ, ಏ ಗಪ್ಪು ಹೇಳು, ಬ್ಯಾಡ ಹೇಳು.
ಏನ್ ಹೇಳು ಹುಡುಗರು ಕ್ಯಾಟ್ ಹವಾ ಯಾವ್ದೈತ್ ನೋಡು ಮ್ಯಾಲ.
ಗಪ್ಪು ಇನ್ನೊಂದ್ ನಾಲ್ಕು ದಿನ ಇರ್ಲಿ, ಬ್ಯಾಡ ಹೇಳು ಹಂಗ್ಯಾಕು?
ಏನು
ಏ ಬ್ಯಾಡ ಗಪ್ಪು, ಕೇಳ್ಬ್ಯಾಡ ಗಪ್ಪು. ಅದು ತಮ್ಮ ತಮ್ಮ ನೋಡಿ ಬಾಳ ಹೇಳ್ತೀನಿ ಬಾ ಹೋಗೋಣ ಲಕ್ಷ್ಮಣ.
ಲಸ್ಮಾ ನಾ ಹೇಳುವ ಹುಡುಗ ಹಂಗ್ಯಾಕ್ ಮಾಡ್ಲತ್ತಾನು?
ನಾ ಹೇಳಿದ್ ಮಾಡುದಿಲ್ಲತ್ತಿನ, ಮತ್ತೆ ಏನ್ ಮಾಡುವ?
ಏನಾರ ಬೇಕು ಸ್ವಲ್ಪ ಹೊಡೆದ್ರೆ ಹೇಳ ನೋಡುನು.
ನೋಡಲ್ಲ ಹೆಂಗ್ ಮಾಡ್ತಾನ ಮ್ಯಾಲ ಹವಾರಿ ನೋಡ್ ಹವಾ.
ಏ ಒಟ್ಟ ಸಾಕಾಗೈತಿಪ್ಪ ನಾನು. ಇರ್ಲಿ, ಅದು ನಿಮಗ್ ಏನಾರ ಬೇಕಾಗೈತಿ ಹೊಡೆದರೆ ಹೇಳ್ರಿ ಒಂದ್ ಸ್ವಲ್ಪ.
ಬಾಯ್ ಹೇಳ್ತಾನೆ ನನಗೆ, ಬಾಯ್ ಹೇಳ್ತಾನ ನೋಡಿಲ್ಲಿ.
ಹಾ
ಹುಡುಗರು ಏನ್ ಮಾಡ್ತಾ, ಮೂರ್ ತಿಂಗಳಾತು
ಏನಾರ ಆಗೈತಿ ಒಟ್ಟು ಹಿಂಗ್ಯಾಕ್?
ಏನು
ಇಲ್ಲ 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 ಕುರ್ಸಾಲೆ ಹೋಗ್ರಿ.
ಯಾಲ್ ನೋಡ, ಮೂರ್ ತಿಂಗಳಾತ.
ಈಗ ಅರ್ಥ ಆತವ ನನಗ.
ಹುಡುಗ ಎಂತಾದೈತೆ
ಹೌದ್ ಹೌದ್ ಹೌದು, ಕುರಿ ಹಾಲು ತಿಂದು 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 ಅವ್ನ ಹಡ್ಡಿ ಅದ ಕುರಿಯಾಗ ಪಾಪ ಹಿರಿಯ ಮನುಷ್ಯ ಹೋಗುದ್ ಹೋಗೈತಿ.
ನೋಡಿಲ್ಲಿ, ಬೋಕದ್ ಹೆಂಗ್ ಬಿದ್ದಾವ.
ಇಲ್ಲಿ ಮಕ್ಕಳು ನಡ್ಸ್ಯಾರ ಇಲ್ಲಿ.
ನಿನ್ ಕೈಲಿ ಹಾಕೈತಿಲ್ಲೋ, ದೊಡ್ಡ ಕೇಳ್ತೀವಿ ಮತ್ ನಾವು.
ಹೆಂಗ್ ಸುಮ್ ನೀವ್ ಮನ್ಯಾಗ ಹೇಳ್ಬಿಡ್ಲ, ಸುಮ್ ಮದ್ವಿ ಮಾಡಿಬಿಡ್ತಾರ.
ಮನ್ಯಾಗ ಹೇಳೋದು ಗೊತ್ತಿಲ್ಲ ನಮಗದ.
ಮತ್ ಹೆಂಗ್ ಮಾಡೋಣತಿ ಈಗ?
ನಂದೊಬ್ಬಂದ್ ಹೇಳ್ತೀನಿ, ಅವ್ರು ನೋಡಿ ನೀ
ಹ
ನೀವು ಒಂದಿಂದ ಬೇಕಂದ್ರೆ ಎಲ್ಲಿ ತಂದು ಕೊಡೋಣ?
ಆ ಹೊಕ್ಕಾರ ಅಂತ ಊರಿಗೆ, ಇಲ್ಲಾಂದ್ರೆ ಮಡಿ ವಲ್ಲ ಮಡ್ಯಾಣ ತರ್ಬಲಕ್ ಹೋಗ್ತೀನಿ ಕುರುಗಳ.
ಬಲಬಾರ ಹಿಡಿತಪ್ಪ ಇದು ಕದ್ದೆ.
ಹಾ ಮತ್ತ ದೊಡ್ಡ ತುಂಬ ದೊಡ್ಡ ಮಡ್ಯಾಣ ಸದ್ ಮಾಡ್ತಾನ ನಾಳೆ ನೋಡ.
ಇನ್ನೊಂದ್ ತಿಂಗಳು ಗಪ್ರಿ, ನಿಮ್ ಊರಿಗೆ ಹೋಗಿ ಬಿಡಾತಿರಿ.
ನಾನು ಸಜ್ಜು
ಈಗ ಹಂಗ ಕೆಲಸ ಆಗಲ್ಲ.
ಅಂದ್ರೆ ದೊಡ್ಡ ಕೇತತ್ತೇವು.
ನಾವು ಹಡ್ಡಿ ಹೆಚ್ಚಿನ ಕಿರಿಕಿರಿಪ್ಪ ಇದ್ ನಿಮ್ದು. ಅಸ್ಮಾನ ನೀವು ಹಿರಿಯ ಮನುಷ್ಯ ಅದಿ, ಹಂಗ್ಯಾಕ್ ಮಾಡ್ತೀವಿ ಹೇಳು ಕೇಳುವಂತ
ಏ ನಾ ಹೇಳಿ ಏನ್ ಮಾಡ್ತೇನೆ, ಹೆಂಗ ನೋಡ್ ಬೋಕ್ ಬಿದ್ದಾವ ಅಲ್ಲಿ ಕಲ್ಲ.
ಒಟ್ಟು ಬೇಕತ್ತಾರ ಈಗ.
ಹಾ ಒಟ್ಟ ಬೇಕವ್ರಿಗೆ.
ಹಡ್ಸಿಗ್ಯಾನ ಮಕ್ಳು ಕುರಿ ತೆರಸ್ಬಾರ್ದು, ತಬಿಸ್ ಬಲ್ಬಾರ್ ಹಿಡಿತಪ್ಪ ಕದ್ದಿವ್ ನಾವು ಹಡ್ಡಿವ್ರು. ಹೆಂಗ ಹೋಲಸ್ಮಾನ
ಏ ನಿನ್ ಕೈಲಿ ಕೆಲ್ಸ ಆಗೋದು, ದೊಡ್ಡ ಕೇಳ್ತೀವಿ ನಾವು.
ಹಿಂಗತ್ಯ ಒಟ್ ಸಜ್ ಬೇಕಾ ನಿಮಗ?
ಹ್ಮ್ ಹಾ ಬೇಕಂದ್ರ ಬೇಕ.
ಇಲ್ಲಂದ್ರ ನಡ್ಯಂಗಿಲ್ಲ.
ಏ ಕೆಲ್ಸ ಆಗುದು.
ಆತಳ ಲಸ್ಮಾನ್ ನೋಡುನು, ಚಾಂಜಿಕ್ ಬಂದ್ ಭೇಟಿ ಹಾಕನು.
ಹ್ಮ್
ಅನ್ಕ ಕುರಿ ಇಲ್ಲೇ ಇರ್ಲಿ.
ಇಲ್ಲೇ ತರ್ಮತ್ತೆ.
ಹ್ಮ್ ಚಾಂಜಿಕ್ ಏನಂಬುದು ಹೇಳ್ತಾನ ನಿನಗ.
ತೆಪ್ಪಸ್ಬಾರ್ದು ಮತ್ತ.
ಇಲ್ಲ ಬರ್ತಾನ ಚಾಂಜಿಕ ಏನಂಬುದು ಹೇಳ್ತಾನ ನಿನಗ.
ಮತ್ ಜರ ನೀ ಸಂಜೆ ಸುದ್ದಿ ಮಾಡ್ಲಿಕ್ಕಂದ್ರ ದೊಡ್ಡ ಆಚೆ ಕಡೆ ಮಡ್ಯಾನ ಮಡ್ಯಾನ ಹೊಲಕ್ಕೆ.
ಗಪ್ ಹೋಗಿ ಬರೀ ದೊಡ್ಡ ಕೇಳ ಮಾತಾಡ್ತಿಲ್ಲ ನೋಡಿ. ಏನ್ ಎಟ್ಟರ ಮಿಕ್ಕಿ ನಿಂತಿರತ್ತನ್ನ, ಏನ್ ಯಾರಿಗೆ ಬರ್ಲಾರ್ದ ಬಂದ್ಬಿಟ್ಟಪ್ಪ ನಿಮ್ ಒಟ್ಟ.
ನಿನ್ ಕೈಲಿ ಮಾಡಿಸಿ ಆಕತಿಲ್ಲೋ?
ಅದನ್ನ ಹೇಳತ್ತಂದ ಸಂಜೆಗ್ ಬಂದ ಹೇಳ್ತೀನಿ, ಸಮಾಧಾನ ಮಾಡ ಹುಡುಗರು, ನೀನು ಇದು ಮಾಡ್ಬೇಡ, ಹೇಳೋಕ ನಿಟ್ಟ ಬುದ್ಧಿ ಹೇಳೋಕ.
ಇಲ್ಲ ನೀ ಸಜ್ಜು ಮಾಡ್ಲಿಕ್ಕಂದ್ರ ಸಂಜೆ ಹೋಗಿ ಹೋಕಾರ.
ನೀ ಒಂದು ಕಿರಿಯ ಮನುಷ್ಯ ಅದಿ, ಹೇಳು ಹಂಗ್ ಮಾಡ್ಬೇಡ ಲಕ್ಷ್ಮಣ, ಹಿಂಗ್ಯಾಕ್ ಮಾಡ್ಲತ್ತಿ ನೀನು?
ನಾ ಹೇಳ್ತೀನ, ನೀ ಸಂಜೆ ಭೇಟಿ ನಂದಿಲ್ಲ.
ಭೇಟ್ ಹಾಕನ ಸಂಜೆನ.
ಹಾ ಮತ್ತಿಲ್ಲ ಅಂದ್ರೆ ದೊಡ್ಡ ಕೇಳ್ತಾರ ಮತ್ತಾರ.
ಇಲ್ಲ ಇಲ್ಲ, ಹಂಗೇನ್ ಮಾಡ್ಬೇಡ್ರಿ, ಸಂಜೆಗ್ ಭೇಟ್ ಹಾಕನ, ಒಟ್ಟ ಹೇಳೋಕ್ ಬುದ್ಧಿ ಹೇಳ ಬರ್ಲಾ?
ಹಾ ಹೇಳ್ತಾನ. ಹಾ ಭೇಟಿ ಆಗಿ ಸಂಜೆ.
ಹ್ಮ್ ಹ್ಮ್ ಹೆಚ್ಚ ಮತ್ತ ತಂದ.
ಏ ಬಿಡಮ್ಮ,
ಮಾಮ
ಏ ಹೆಂಗ್ ಕೂತಿಲ್ಲ?
ಏನ್ ಹಂಗ ಒಟ್ಟ ಕೆಲ್ಸ ಇತ್ತ ಬಂದಿನಿ ಕೂತೀನಿ. ಬಾ ಬಾಮ ಬಾ ಇಲ್ಲಿ ಒಟ್ಟ ಕೆಲ್ಸ ಐತಿ.
ಒಟ್ಟು ಊರ ಹೋಗಿ ಬರ ಇದ್ನಿ ಆತ.
ಏನ್ಮ ಹೆಂಗ್ ಹೊಂಟಿದ್ದಿ?
ಒಟ್ಟು ಊರ ಹೋಗಿ ಬರ ಇದ್ನಿ, ಒಟ್ಟ ಬಿಸನ್ ತೊಗೊಂಡ್ ಬರ ಇದ್ನಿ. ಏನ್ ಬಿಡಪ್ಪ ಹೆಂಗ್ ಕೂತಿಲ್ಲ? ಚಿಂತೆ ಹೊಡ್ಕೋತ ಏನಾಗತ್ತ?
ಏನ್ ಬಾಮ ಒಟ್ಟ ಕುರಿ ತರ್ಬಿಸ್ಬಾರ್ದು ತರ್ಬಿಸಿ ಉತ್ಬಾರ್ಗೆ ಆಗ್ಬಿಟ್ಟನು ಒಟ್ಟ ಅವ್ನು
ಕುರಿ ತರ್ಸಾತ್ತಾರ ಹುಚ್ಚಬಾರಿಗೆ.
ಹ್ಞೂ
ಯಾರ್ಯಾರ ಕುರಿ ತರ್ಸಿ?
ಇವ್ರ ಅದಾರಲ್ಲಮ್ಮ ಊರಿಗೆ ಮಿಕ್ಕಿದ ಮಕ್ಳು ಮೂರು ಮಂದಿ.
ಊರಿಗೆ ಮಿಕ್ಕ ಮಕ್ಕಳಂದ್ರ ಯಾರು?
ಹಾ ಲಕ್ಷ್ಮಣ, ದುಂಡ್ಯ, ಗೋವಿಂದ್ಯ.
ಅಲ್ಲ, ಆ ಹದಿನೆಂಟುಗಳು ಕುರಿ ತರಿಸಿರ?
ಹ್ಞೂ ಗೊತ್ತಾಗ್ಲಿಲ್ಲ ಮೊದಲ ತರಿಬಿಸ್ಬಿಟ್ಟನು.
ಓ
ಒಟ್ಟ ಬಾಳ್ ಕೆಟ್ಟ ಕದಿ ಹಚ್ಚಾರಮ್ಮ ಈಗ.
ಮಳ್ಳ ನಾನೆಲ್ಲ ನಾಲ್ಕು ದಿವ್ಸ ತರ್ವಿ ಹುಚ್ಚಬಾರಿ ಇದ್ದೆ ಒಟ್ಟ. ಹಿಂಗಾಗಿ ಅವ್ರಿಗೆ ಬ್ಯಾಡಪ್ಪ ಬಿಡ್ರಿ ಇನ್ನ.
ಏನ್ ಕೇಳಿದ್ರಮ್ಮ ನಿನ್ನ?
ನನ್ನೇನ್ ಕೇಳ್ತಾರು ಒಟ್ಟ ದಿನ ಏ ದಿನ ಒಟ್ಟ ನೆಲ ಕೆದರಾರ.
ಹಾ ನೀ ಹೆಂಗ್ ಕೊಟ್ಟಲ್ಲ? ಹಾ
ನೆಲ ಕೆದರಿ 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 ನಮ್ ಒಡ್ಡ ಪೂರ ಹಾಡಿ ಹೋಗ್ದಿದ್ರ. ಏ ಬ್ಯಾಡ ಮಳ್ಳ ಅಂತೇಳ ಹೇಳ ತೆಗಿಸ್ಬಿಟ್ಟಿಪ್ಪ.
ಇಲ್ಲಿ ಹಂಗ ಮಾಡ್ಲತ್ತಾರ ರೋಮ, ಒಟ್ಟ ಸಾಕಾಗೈತಿ ಅಮ್ಮ ನನಗೀಗ. ಏನ್ ಮಾಡ್ಬೇಕು ಒಟ್ಟ ತಿಳಿವಲ್ದಮ್ಮ.
ಏ ಏ ಆ ಮಕ್ಳು ಬಾಳ ಕಾಗಾಳಿ ಮಾಡ್ಯಾರ ಊರಾಗ. ಏನ್ರ ಏನತ್ತಾರ ಮೋ ನಿನಗ ಅವ್ರ?
ಏನ್ ಒಟ್ಟ ಒಟ್ಟ ಡೆಬ್ಬಿ ಅತ್ತಾರ ರೋಮ, ಒಟ್ಟ ಕಿಂಗ್ ಮಾಡ್ತಾರೋ ಡೆಬ್ಬಿ ಅತ್ತಾರೋ. ಒಟ್ಟ ಇವತ್ತು ಬೇಕಂದ್ರ ಬೇಕು, ಇಲ್ಲಾಂದ್ರ ಕುರಿ ಕಿತ್ಕೊಂಡು ಹೊಕ್ಕಿವು.
ಡೆಬ್ಬೆತ್ತಾರು.
ಒಟ್ಟ ಕದ್ದಿ ಹಚ್ಚಿ ಬಿಟ್ಟಾರಮ್ಮ ನನಗ.
ಹೇ ಹೇ ಮೋ ಇದು ಬಾಳ
ಒಟ್ಟ ತಿಳಿಯಾರ್ದಂಗ ಆಗೈತಿ ಒಮ್ಮ ನನಗ.
ಹುದಲಕ್ ಬತ್ ಹುದಲಕ್ ಬತ್ತದ ನ್ಯಾಯ. ಒಂದ್ ಕೆಲಸ ಮಾಡಿ,
ಏನ್ ಮಾಡುದಮ್ಮ? ಒಟ್ಟ ಡೆಬ್ಬಿ ಒಂದ್ ಬೇಕತ್ತಾರಮ್ಮ, ಇಲ್ಲಾಂದ್ರ ಕುರಿ ಕೀಳ್ತೀವತ್ತಾರು.
ಡೆಬ್ಬೇಕತ್ತಾರು.
ಹ್ಞೂ ಒಟ್ಟ ತರಿಬಿ ನಾಲ್ಕು ದಿನ ಆಗೈತಿ ಮಾ, ಇನ್ನ ಹೊಲ ಪೂರ ಮುಚ್ಚಿಲ್ಲ.
ಹಂಗಾದ್ರ ಒಂದ್ ಕೆಲಸ ಮಾಡ್ಬರಪ್ಪ ಮನಿ, ಒಟ್ಟ ಟೆನ್ಷನ್ ತಗೋಬೇಡಿ. ಡೆಬ್ ಸಜ್ಜ ಆತ ತಿಳ್ಕೊಂಬಿಡ್ನಿ.
ಹಿಂಗ್ಯಾಂಗ ಹೋಮ
ಒಟ್ಟ ನಾ ಅದನ್ನ ಚಿಂತೆ ಮಾಡ್ಬೇಡಿ.
ಹಾ
ಇವತ್ತು ಸಂಜೆಕ್ ಡೇಟ್ ಒಟ್ಟು ಫಿಕ್ಸ್.
ಯಮ್ಮ ಕರೆ ಹೇಳು ಅಮ್ಮ.
ಕರೇನ ನೀ ಏನ್ ಕುರಿ ತರ್ತಿಲ್ಲ ನಿಮ್ಮ ಮನೆಗೆ ಒಡ್ನ್ಯಾಗ ರಾತ್ರಿ ಹನ್ನೆರಡು ಗಂಟೆಗೆ ಬಂದ್ ಬಿಡ್ತಾಳ.
ಅಮ್ಮ ಹಾ
ಸಜ್ ಜನಕ್ಕೆ ಏನತಿ ಅದಕ್ಕಿಂತ ಮೊದಲ ಬಂದಿರ್ತಾಳ.
ಅಮ್ಮ
ಒಟ್ಟ ಆಕಿಗೆ ಪದ್ಧತಿ ಊಟದ ಗೀಟದ ಎಲ್ಲ ಸಜ್ಜ ಮಾಡ್ರಿ.
ಏ ಅಮ್ಮ ದುನಿಯದ್ ಮಾಡ್ತಾರ ಅವ್ರ ಪೂರಾ ನೋನ್ ಹಡ್ಡಿ ಏನ್ ಕುರಿನ ಅಟ್ಟು ಅವ್ರಿಗೆ ಅಕ್ಕಿ ಕೊಡಂದ್ರ ಕೊಡ್ತಾರ ಅವ್ರೀಗ.
ಅವು ತೀರಾ ಬರ್ಗೆಟ್ಟಾವ, ಅಷ್ಟೊಂದ್ ಬೇಡ, ಎಲ್ಲ ಸಜ್ಜ ಮಾಡಿ ಸಜ್ಜ ಐತೆ ಅಂದ್ ಹೇಳ್ರಿ.
ಅಮ್ಮ ಹಾ ಹಾ
ನಿಮ್ ಕೆಲಸ ಸುದ್ದ ಅದ ತಿಳ್ಕೊಂಬಿಡ್ರಿ.
ಪುಣ್ಯ ಹತ್ಲಿ ಮಾವ ನಿನಗ ಒಟ್ಟ.
ಇವತ್ತು ಸಂಜೆ ಒಟ್ಟು ಹತ್ತು ಗಂಟೆಗೆ ಬರ್ತಾಳು, ರಾತ್ರಿ ಹನ್ನೆರಡರಿಂದ ಪ್ರೋಗ್ರಾಮ್ ಚಾಲು.
ಹಾ ಒಟ್ಟ ದೇವರಾಗಿ ಬಂದಿ ಮಾವ ನೀ ಈಗ ಒಟ್ಟ ನನಗ ಏನ್ ಮಾಡ್ಬೇಕು ಅನ್ನೋದು ಒಟ್ಟ ತಿಳಿವಲ್ದಾಗಿತ್ತು ಮಾವ ನನ್ಗೆ ಒಟ್ಟ.
ಒಟ್ಟ ಟೆನ್ಷನ್ ತಗೋಬೇಡ ಬಿರಪ್ಪ, ನಾ ಇರ್ತಾನ ಆತ. ಒಟ್ಟ ಚಿಂತೆ ಮಾಡ್ಬೇಡ, ರಾತ್ರಿ ಹನ್ನೆರಡಕ್ಕ
ಒಟ್ಟ ತಪ್ಪಿಸ್ಬೇಡ ಮಾವ, ಏನ್ರ ಮಾಡಿ ಕರೆಸ್ತಾನ ಅವ್ರನ್ನ.
ಒಟ್ಟ ನಾ ಆಕಿನ ಸುದ್ದಿ ಮಾಡ್ತಾನ, ಒಟ್ಟ ಬರ್ತಾಳ ಆಕಿ.
ಹಾಮ ಆತ ಆತಾಳಮ್ಮ, ಒಟ್ಟ ತಪ್ಪಿಸ್ಬೇಡಮ್ಮ, ಒಟ್ಟ ಸದ್ ಮಾಡಿ ಏನ್ರ ಮಾಡಿ.
ಆತ ಆತ್ ನಡಿಲ ಅಂತಾನ.
ಹಾಮ
ಆತ್ಮ ನಡಿತಾನ, ಆತ ಆತ್ ನಡಿತಾನ ನಡಿತಾನ.
ನಾ ಹೇಳೋ ವಿಷಯ ಕೇಳಿ ಖುಷಿಯಾಗಿ ಹಾರ್ಟ್ ಗೇಟ್ ಹಾಕತ್ತೇನತ್ತ ನಾ ಇವ್ರಿಗೆ.
ಮತ್ತೇನ್ ಲಕ್ಷ್ಮಣ ಕುತ್ಯ?
ಬಾ. ಹಾ,
ಮತ್ತೇನೇನ್ ಸಮಾಚಾರ? ನಾ ಹೋಗೇ ಇಲ್ಲ ಕುರಿಯಾಗ.
ಇಲ್ಲಿ ನೋಡ್ಲ ಇವ್ರದ
ಒಟ್ಟ ಏನ್ ಊಟ ಎಲ್ಲಾ ಕೆಲ್ಸ ಬಿಟ್ಟು ಇದನ್ನ ಮಾಡಂಗ್ ಕಾಣ್ತೀರಿ ಚಂತನ.
ಸುದ್ದ ಆಗುತ್ತಕ ಜಾಗನ ಬಿಡುದಿಲ್ಲ ಅವ.
ಬಲಬಾರ ಹೇಳಪ್ಪ ನೀವು. ಇನ್ನ ಬಿಟ್ಟೆ ಇಲ್ಲ ತಲೆ ಅಂತ ತೆಗ್ದೇ ಇಲ್ಲ ಹೇಳು ಹುಡುಗ ಅದಕ್ಕ.
ಸುದ್ದ ಆಗುತ್ತಕ ತಲೆ ಅಂತ ಬಿಡುದಿಲ್ಲ ಅವ್ರ.
ಲಕ್ಷ್ಮಣ ಕೆಲ್ಸ ಒಂದ್ ಆತಳ ಹಿಂಗ್ಯಾಕು ನವ್ನ ಸಮಾಧಾನ
ಹಾ, ಇಲ್ಲೇ ಕೆಲಸ ಸುದ್ದ ಆಗೈತ್ ಬರ್ರಿ.
ಏನ್ರ ಮಾಡ್ಕೊಂಡ್ರಿ ಹಂಗ್ಯಾಕ
ಸುದ್ದ ಆಗೈತೆ, ಸುದ್ದ ಆಗೈತೆ,
ಎಟ್ಟರೆ ಬರ್ಗೆಟ್ಟಾರ ಮರ ನವ್ನ ಅಡ್ಡ ಹಿಂಗ್ಯಾಂಗ್ರು ಸಿಗ್ಲಾರ್ದಾರ ರೀತಿ ಮಾಡ್ಲತ್ತಿರ್ಲ ಒಟ್ಟ.
ಸುದ್ದ ಆಗೈತೆ. ಹಾ
ಯಪ್ಪ ಈಗ ಎಬ್ಸಿನಪ್ಪ ನಾ.
ಕಣ್ ತಂಡಿ ಇಲ್ಲ ಅವ್ನ ಎಂದ
ಬಿಡು, ಏನು ಬೇಕಾದ್ರೆ ಬಿತ್ತು ಸಿಕ್ಕಂಗ ಆಗತ್ತಲ್ಲ, ಹಿಂಗ್ಯಾಕ್ ಉಂಡ ಕಂಡ್ರಿ ಒಂದು ಜೀವನದಾಗ್ರಿ.
ಬೋಗ್ ಹೊಡಿತಾತೇನೆ, ಏನಿದ್ರು ಅಲ್ಲೇ ಬೋಗ್ ಹೊಡಿತೇನೆ.
ಗೋಯ ಇನ್ ಬೋಕದ ಏನ್ ನಡೆಯಂಗಿಲ್ಲ ಇನ್ನ.
ಇನ್ನೇನಿದ್ರು ಏನು ಅಲ್ಲೇ ಬೋಕೊಂಡಿದ್ದೇನ ಹಾ.
ಗುಂಡ್ಯಾ ನೀನೊಂದ್ ಕಲ್ಲದು ಮುರಿದ್ ಬಿಡು ಅಂದಿಟ್ಟ
ಏನ ಮುರಿದಂದ್ರ ಅಲ್ಲೇ ಮುರಿತೇನ.
ಸಂಜೆಕ್ ಬರ್ರಿ ಹಂಗಾರ ಅಲ್ಲೇ.
ಒಟ್ಟ
ಏನ ಲಕ್ಷ್ಮಣ ಕರ್ಕೊಂಡ್ ಬಾ ಇವ್ರನ್ನ, ಏನಿದ್ದು ತೀರ್ಸ್ಕೊಂಡ್ಬಿಡ್ಲಿ.
ಹಾ ಹಾ ಸದ್ ಮಾಡ್ಕೊಂಡ್ ಬರ್ತಾನ.
ಒಟ್ಟ ತೆಳಗ್ ಹೋಗಿ ಬರ್ತೀನಿ.
ಹಾ
ಲಗೋಟ ಹೇಳತ್ತ ವಾ ತಪಸ್ಬೇಡ್ರಿ ಮಾಲಕ್ರ ಮತ್ತ.
ಹೋಗಿ ಬಾ ಹೋಗಿ ಬಾ, ಎಲ್ಲಿ ಹೋಗಿ ಬರ್ತಿ ಹೋಗಿ. ನಾ ಬರ್ಲ್ಯಾ? ಇಲ್ಲ ಇಲ್ಲ ಅಳ, ನಿಮ್ ಸಂಕಟ ಅರ್ಧ ಆಗೈತೆ ಹೇಳ ನನಗ.
ತಪ್ಪಿಸಿರೋದು ದೊಡ್ಡನ ಎಬ್ಸ್ತಾನಾರ.
ಆತ ಆತ, ಎರಡ್ ತಿಂಗಳು ಮಾತಾಡಿದ ಮಕ್ಕಳ್ರೆ ಇವತ್ತು ಸಂಜೆ ಕೆಲಸ ಮಾಡ್ಕೊಳ್ಳೋದು ಎರಡ್
ತೆಳಗ್ ಹೋಗಿ ಬರ್ತೀನಿ.
ಆತ
ತಿಂಗಳು ಎಲ್ಲಿ ಕೇಳಂಗಿಲ್ಲ. ಇಲ್ಲ ಇಲ್ಲ ನಡೀತೀನಿ ಲಕ್ಷ್ಮಣ.
ಆತ ಆತಳ ಚಾರ್ಜ್ ಮತ್ತ.
ಹ್ಮ್ ಬರ್ರಿ ಬರ್ರಿ ಸಂಜೆ. ಇಲ್ಲ ನೀವು ಬರ್ರಿ ಸಂಜೆ.
ಹಾ ಬರ್ತಾನ ಬರ್ತಾನ. ನಂದ್ ಬಿಟ್ರೆ ನಿನ್ ಗತಿರಿ ಏನೈತೆ?
ಊದು ಊದು.
ಬರೋ ಟೈಮ್ ಆಗೈತಿ ಹೋದ್ರಿ. ಓ
ಓ ಇದೇನು ಆ ಕಡೆ ಹುಡುಗಿ ಒಂದು ಬರು ಸಜ್ಜಾಗೈತಿ ಅವು ಸಜ್ಜು ಹೊಲ್ದಾನ ಅವನು ಬರುವಲ್ಲ.
ಮಾಡಿದ್ವಿ.
ಭಗವಾನ್ ಏನ್ ನುಚ್ಚು ತೋರಿ ನುಚ್ಚು.
ತಗೋರಿ, ಹಾಲು ತಗೋರಿ, ತುಪ್ಪ ತಗೋರಿ, ತುಪ್ಪ. ನೀ ರೊಟ್ಟಿ ತಗೋರಿ, ರೊಟ್ಟಿ. ಏನು ಒಲಿ ಒಂದು ಹತ್ತು ಅದು ಏನು ಹೌದಾಗ ಭಾಳ ಹುಡುಗರು ಕಾಗಲ್ಲ. ತಗೋರಪ್ಪ ನುಚ್ಚು. ಗಪ್ಪರಿ ಗಪ್ಪ ಒಲಿ ಹತ್ತು ಅದು. ಊದ್ರು ಬಾಳ ಊತಾನಲ್ಲೇ ಅವ. ಏ ತಗೋ ತಗೋರಿ, ಇದು ತಗೋರಿ.
ಆ ತುಪ್ಪದ ಬರ್ರಿ ತಗೋರಕ್ಕು ಹೇಳು.
ಎಲ್ಲೇ ತುಪ್ಪದ ಬರ್ರಿ
ಇಲ್ಲಿ ಬಿಡಿದ್ರ ತು ಹೋಗು. ತುಪ್ಪ ಹೋಗಿ ಒಂದಿಟ್ಟು ಅದ್ರಾಗ
ಅಯ್ಯೋ ದಬಾಸಿ
ತಿರುವಾಡ ಶಿಸ್ತಂಗೆ
ಗಾಂವ ಆಗ್ಲಿಕ್ಕೆ ತಿಂದ
ತಿರುವ್ಯಾಣಿ ಸು ಸು ಸು.
ಏ ದೋಸ್ತ ಬೆಂಕಿ ಹಚ್ಚಿದಪ್ಪ.
ನೋಡು ಹಚ್ಚ ಹತ್ತೆ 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 ತಿರುಗಾಡಿ ಒಟ್ಟ ಪದಚಿರಿ ಆಗ್ಲಿ ಗಂಟದು ಮಾಡಿ ಗಟ್ಟಿ ಮತ್ತ
ಗಂಟೆ ಹಂಗ್ ಮಾಡ್ಕೊಡ್ತೀವಿ.
ಗಂಟು ಮಾಡಿ
ಸ್ಕೇ ಮತ್ತ ಹಾಕಿ ಕುದಿಯಾನ ಒಂದ್ ಹಾಕಿ ಮತ್ತೆ ಕುದಿಯ ಸಿಕ್ಕೋತಾನ ಮತ್ತೆ ಹಾಲು ಹಿಂಡಾವ ಮತ್ ಕುರಿನು ಬತ್ಯಾವ.
ಯಾಕೆ ಸಿಗಿಸ್ತೇನ?
ಹ್ಮ್
ಹ್ಮ್ ಶಿಸ್ತಾಗಿ ಮಾಡ್ರಿ ಒಟ್ಟ.
ಊದು ಒಲಿ ಊದು ದೋಸ್ತ.
ಏ ಇದು ಮಾಡಿ ಆ ವಟಗದ ತುಪ್ಪ ಹಾಕಿ ಪದ್ಧತಿ ನೀ ಏನು ಹೋಯ್ತು ಸದ್ದು ಊಟಕ್ಕ ನೀ ರೊಟ್ಟಿ ಹೋಯ್ತೇನ?
ಹ್ಮ್
ಏ ಬಿರಿಯ ದುಡ್ಯಾ ನೀ ಇದು ಸದ್ದು ಮಾಡ್ಕೊ ತುಪ್ಪದ್. ಹ್ಮ್ ಗವ್ಯಾ ನೀ ರೊಟ್ಟಿ
ಹಾ ಅಲ್ಲಿ ತಗೊಂಬರ್ಲ
ಹಾಲ್ಗಿಲ್ ಉಳಿಸಿರಿ ಮತ್ತ ಜಗ್ಗ ಕಾಸರು ಓ ಗೊತ್ತಾಲ್ಯಾರ. ಆ ಚಜ್ಜಕ್ ಮಾತ್ರ ರೆಡಿ ಆಗೈತಿ.
ತುಪ್ಪ ಚೆಲಿ ಮ್ಯಾಗಿಂದ
ತುಪ್ಪನ ತುಪ್ಪನ ಐತಿ ತುಪ್ಪನ ಹಾಲು ಕಾದೋಲು ಗವ್ಯಾ ಹತ್ತು ಉರಿ ಹತ್ತ ದುಂಡ್ಯಾ
ಗಪ್ಪು ಏನ್ ತುಪ್ಪ.
ಓ ಹತ್ತೈತೆ ಹತ್ತೈತೆ
ನೋಡಟ್ಟು ಉರಿ ಐತಿ ಹಾಲು ಕಾದ ನೋಡ್ರಿ. ಓ ಕಾದ ಕಾದಂಗ ಕಾಂತ ಏನ್ ಮಾಡ್ಬಿಡ್ತಾ ಟೈಮ್ ಆಗೈತಿ. ಓ ಏ ಹಂಗ ಮಾತಾಡೇ ಬಿಟ್ಟ ನೋಡು ನೀನ ಚೇಂಜ್ ಚೇಂಜ್ ಮಾಡ್ಕೋಬೇಡ.
ಬರ್ತಾಳತ್ಯಾ ನೋಡ್ಕಕ್ಕ.
ನೀ ಇಡು ಗಾಳಿ ಬರ್ಲಾತಿ.
ಸುದ್ದ ಆಕೈತಿ ಎಷ್ಟ ಕಾಸು ರೂಪಾಯಿ ಏನ ಬಿಟ್ಟ ನೋಡ್ರು. ಹಾಲು ಕಾದಂಗ ಕಾಂತ ಏನ್ ಕ್ಯಾ ಏನ್ ಕೆಟ್ಟ ಅವ್ನು ಸುಟ್ಟುದಿಸಿರು ನೀವು ಒಲ್ಯಾಗ ಒಟ್ಟ ತುರುಂಡಾನ ತುರುಕ್ತಾನ ನೋಡಪ್ಪ
ಕೈ ಅದು ಹಾಕ್ಬೇಡ ಮೈ ಮ್ಯಾಗ ಕೈ
ಒಟ್ಟ ಕದ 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 ಕುದಿರ್ಸ ಕುದಿರ್ಸ ಬಿಡ್ತಾನ ಅದನ್ನ.
ಕಾದಾವನ.
ಇಲ್ಲಿ ಉದುರಿಸಿ ಬಿಡೋದನ್ನ
ಹಾ ಇದಂತ ರೆಡಿ ಆಗೈತೆ.
ಕೆಳಕೊಂದ್ರು ಒಲಿ ಆರ್ತೈತಿ.
ತಳಕೊಂಡ್ರು ಏನು ಅಲ್ದ ಮಲಕ್ ಬೀರ ಬರ್ತ ಬೇರೆ ಅಂದಿದ್ದ ಮತ್ತಿನ ಬರೋವಲು ಹಾಲು ಕಾದು ಕಿಚ್ಚಿ ಕಿಚ್ಕೊಂಡು ನಾ ಕೂತೀವು ಚಜ್ಕೊಂಡ್ ಆರ್ತೈತಿ
ನಮ್ಗೆ
ನಮ್ಗಿಟ ಅವಸರ ನಿನಗೆ ಇದ್ದಂಗ ಐತ್ಲ. ಬರ್ತಾನ ತಡಿಲ,
ಮತ್ತ ಬಟ್ಟ ಕಿಚ್ಚ ಆಗ್ಬೇಕಾಗೈತಿ.
ಒಟ್ಟ ಆಯ್ಬೇಕಾಗೈತೆ.
ಹ್ಞೂ ಮತ್ತ
ಹುರುಪ್ ಬಾಳದಿ ಮತ್ತ ಬರ್ತಾನಿಲ್ಲ ನೋಡು.
ನಂದೇನು ಹುರುಪು ನಿಮ್ಮದ ಹುರುಪ್ ಐತಿ ಅದ್ರಾಗ.
ಬರ್ತಾನ ಗಪ್ಪ. ಒಟ್ಟ ಹಾಲ್ ಒಟ್ಟು ಇದು ಕಿಚ್ಚಿಗಿಟ್ಟು ಬರ್ತಾನ.
ಹ್ಮ್ ಅದಕ್ಕ ತಂಬಾಕ್ರ ಸೇದು
ಇಪ್ಪ ಬಂದ
ಬಾಳ್ ಹೋಗ್ರಪ್ಪ.
ಏನು ಏನು ರೆಡಿ ಆಗೈತಿಲ್ಲ?
ಬಾರೋ ದೇವ್ರ.
ಏನು ಎಲ್ಲ ರೆಡಿ ಮಾಡ್ಕೊಂಡು ಕಿಚ್ಚಿನ ಮೇಲೆ ಹಾಲು ಇಟ್ಕೊಂಡು ಕೂತೀವಿ ಚಜ್ಜಕ್ ನೋಡ.
ಬಾಳ ಅರ್ಕಡಪ್ಪ ನೀವು.
ಮತ್ತ ನಮ್ನ್ಯಾರ ಅವಸ್ಥ ಕಿಚ್ಚ.
ಏನು ತುಪ್ಪ
ಏ ಆಸು ನಿನ್ನ ಆಸು ಸಲಾಗಿ ಇಟ್ಟೆಲ್ಲ ಕದಿ ಕಡ್ಲಾತ್
ಓ ದೇವ್ರ
ಹೇಳಿಲ್ಲ ದೇವ್ರ ಬಂದಂಗ ಬರ್ತಾನಂತ ಹೇಳಿಲ್ಲ.
ಇರ್ಲಿ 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 ಇರ್ಲಿ. ಮತ್ತೆ ಹಂಗೆ ಹಂಗೆ ಮುಂದಿನ ಕಾರ್ಯಕ್ರಮ
ಏನ್ ಎಲ್ಲ ನೋಡು ನಿನ್ನ ಸಲ ಲೇಟ್ ನೋಡಿ ಒಟ್ಟ ಜಲ್ದಿ ಹೋಗು ಹೋಗ್ರಪ್ಪ. ಏನು ಅದ್ರ ಬಂದ್ರ ನೋಡು ಮಲಕ
ಬರ್ತಾಳ ಹೇಳಿ ಬಂದನು ಬರ್ತಾಳತ್ತ.
ನೋಡೆಲ್ಲ ಕಿಚ್ಚಿಗೆ ಹಾಲೆಲ್ಲ ರೆಡಿ ಮಾಡ್ಕೊಂಡ್ ಕೂತೇವು ಜಲ್ದಿ ನೋಡು.
ಚಜಕದ ಮ್ಯಾಗ
ಚಜಕ್ ರೆಡಿ ಆಗೈತಿ, ಹಾಲ್ ಕುದ್ದಾವು, ಯಾವಾಗ ಬರ್ತಾಳ ಓನ?
ಸಮಾಧಾನ ಮಾಡ್ರ ಈಗ ಹೊತ್ತು ಮುನಿಗೈತಿ ಬರ್ತಾಳಂತ.
ಹೆಂಗ ಸಮಾಧಾನ ಕಿಚ್ಚಾಗಿ ಟೈಮ್ ಆಗೈತಿ.
ಚಜಕ್
ಭಾಳ ಹಾಕ್ಬಿಡಪ್ಪ ಒಟ್ಟು ಮೂರು ಚೇಂಜ್ ಆಗ್ಬಿಡ್ದು ರೆಡಿನ ಮಾಡಿಬಿಟ್ರಿಲ್ಲ ಎಲ್ಲ.
ಹಾ
ಚಜಕದ ಮ್ಯಾಗ ತುಪ್ಪ ಚೆಲ್ಲ
ನೀನ ಬರೋದು ಲೇಟ್ ದೇವ್ರ.
ಐದಕ್ಕ ಐದಕ್ಕ ಹಾಲು ಹಿಂಡಿ ಅಲ್ಲ ಹುಡುಗರ ಕಡೆ ಹಿಂಡಿಸ್ಬಿಟ್ಟನ.
ಏ ಎಲ್ಲ ಪದ್ಧತಿ ಹೇಳಿ ಬಂದನು.
ಹ್ಮ್
ಒಂದ್ ಜಾಗಕ್ಕೆ ಬರ್ತನಂದಾಳು.
ಹಾ ಗವ್ಯಾಂತರ ಒಟ್ಟ ಮರಿನ ಕುಡಿಸಿಲ್ಲ ಅಂತ.
ಓ
ಹಾ
ಏನ್ ಕುಡಿಸ್ತಿ? ಕುಡ್ಸುದ ಆಗುದಿಲ್ಲ.
ಕುರಿನ ಮಾರ್ತೀರೇನತ್ತ ನಾನು.
ಏ ಕುರಿ ಮಾರ
ಏ ಇಲ್ಲ ಇಲ್ಲ, ಎರಡು ತಿಂಗಳು ನಿನ್ನ ಹೊಲ್ದಾಗ ಫಿಕ್ಸ ನೋಡೇನು.
ಹಂಗತ್ಯಾ?
ಆ
ಹಾ
ಏ ಅಟ್ ಮಾಡ್ರಪ್ಪ, ಪುಣ್ಯ ಬರ್ತೈತಿ ನಿಮಗೂ.
ಇನ್ನೇ
ಮತ್ತ ನಮಗ ಸೂತ ಆಗುತ್ತಕ್ಕ ಮತ್ತೆ ನಾ ದೊಡ್ಡ ಕೇಳಾಕ ಕೇಳೋ ಟೈಮ್ನಾಗ ಅದಿ ಮತ್ತ.
ಒಟ್ಟ ಕೇಳಬೇಡ ನೀ.
ಏ ಇಲ್ಲ, ನಿಮಗಂತೂ ಸುದ್ದಿ ಮಾಡ್ಲಾರ್ದ ಬಿಡಂಗಿಲ್ಲ.
ಹಾ ಹಾ ಹ್ಮ್
ನಿಮ್ಮನ್ನ ದಾಂಡಿಗೆ ಹಚ್ತೀನಿ ಇವತ್ ನಾ.
ಈಗ ಬರ್ಲಿಕ್ಕ ರಾತ್ರಿನ ಕಿತ್ತು ಬಿಡ್ತೀವಿ ಮತ್ ನಾವು.
ಬಂದ್ರೆ ಯಾಕೋ ಯಾಕೆ ಹೇಳ್ಯಾರ ಹೇಳಿ ಅವ್ರಿಗೆ
ಇದ ಹಾದಿ ಹೇಳಿ
ನೋಡ್ ನೋಡ್ ಹೋಗ್ಬಿರ ಅಪ್ಪ.
ಏ ಲಕ್ಷ್ಮಣ, ಕೆಲಸ ಬಾಂಧವ ಬೇಡ, ಬಾ ಬಾಂಧ ಬಾಂಧ.
ಹಾ ಬಂದತಿ ಒಳಗ್ ಕುಂದ್ರಿ ಗಪ್ರಿ ಗಾ ಬ್ಯಾಡ ಆಕಿ ಹೋದಾಳು. ಸುಮ್ಮ ಕುಂದ್ರು ಯಾಕೊಂಡ್ ಬರ್ತಾರ?
ಸುಮ್ಮನೆ ಕುಂಡ್ರು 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 ಕುಂಡ್ರು, ಐತಿ ಚಾನ್ಸ್ ಐತಿ ಕುಂಡ್ರು.
ಅವ್ನು ಎಲ್ಲಿ ಹವ್ವಾರೆ ಓಡ್ಗೀಡ್ ಹೋಗ್ಯಾಳ ಗಪ್ರಿ, ಓ ಒಂದಿಟ್ಟು ಸಮಾಧಾನ ಮಾಡ್ರಿ.
ಸುಮ್ಮ ಕುಂದ್ರಿ ನೀವು.
ಆಯ್ತು ಆಯ್ತು ಕಣ್ಣಿ ಮಾತಾಡ.
ಏ ಲಕ್ಷ್ಮಣ, ಇನ್ನು ಅವಸರ ಮಾಡ್ರಿ, ಇನ್ನು ಲೇಟ್ ಮಾಡಬೇಡ್ರಿ.
ಹಾ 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 ಗಾಡ್ಯಾಗ ಹಸದಿರ್ಬೇಕಲ್ಲ ಅವರು.
ಹೆಣ್ಮಗಳು ಹಸಿದಿರ್ತಾಳಾಕಿ, ನೀವು ಏನೇನು ಮಾಡಿರಿ ಕೊಟ್ಟು ಬಿಡ್ರಿ. ಹಾಂ, ಎಲ್ಲ ಸಜ್ಜು ಕೊಟ್ಟು ಬಿಡ್ರಿ.
ಹಾ ಹಾ ಬಾ ಅಂತ.
ನಾ ತೊಗೊಂಡು ಹೋಗಿ ಊಟ ಮಾಡಿಸಿ ಎಲ್ಲ ಹೇಳಿ ಮೆಟ್ಕಟ್ ಮಾಡಿ ಬಂದ್ಬಿಡ್ತಾನೆ.
ಹಾ ಹಾ
ಮತ್ತ ಒಬ್ಬೊಬ್ರು ಹೋಗಾಕ್ತಿರ.
ಹಾ ಬರಪ್ಪ ಬಾ.
ಹ್ಞೂ
ಸ್ವಲ್ಪ ಕುಂದ್ರು.
ಚಜ್ಕ ಬಲವರ ಮಾಡಿರಪ್ಪ. ಏನು ತುಪ್ಪನ ಆಯ್ತು, ಏನು ತುಪ್ಪನ ತೇಲ್ ಆದತ್ಲೆ ಮ್ಯಾಲ.
ತುಪ್ಪ ತೆಲಾಟ ನೀವು ಅಮ್ಮ ಕೈ ಮತ್ತ
ನೀರ್ ನೀರ್ ಹೊಡೆದಿದ್ದಿ ಮತ್ತ ಅಲ್ಲಿ ಹೋದ್ ಕೂಡ ಹೆಂಗ ಹೋದ್ರ ನೀ? ಪಟ್ನ ಪಟ್ನ ರೆಡಿ ಮಾಡಿ. ಏ ತಲೆ ಕೆಡ್ಸೋಬೇಡ ನೀ, ಎಲ್ಲ ಸುದ್ದಿ ಮಾಡಿ ಬರ್ತಾನ.
ಹಾಂ, ನಾನು ನಡಿಲ ಅಂತ್ರ.
ನಡೀತ್ಯಾ?
ಹಾಂ,
ಹಾ ನೀ ಅಲ್ಲೇ ಕೂತ್ಗಿದ್ದಿ ಮತ್ತ.
ಯಾರ
ನೀ ಜಲ್ದಿ ಅವಸರ ಮಾಡ್ಕೊಂಬಾ.
ಮಳ್ಳ ನಿಮಗತ್ತೆ ಅಂತ ತಂಡಾಗ ಅನುಲಾಗಿ ನನ್ನ ರಗಡ್ ಬ್ಯಾಚ್ಗಿರ್ತಾನ, ತಲೆ ಕೆಡ್ಸೋಬ್ಯಾಡ್ರಿ ನೀವು. ನಿಮ್ಮ ಸಲಾಗಿ ಮಾಡಿ ಅದನ್ನ ಯಾಕೆ ಕುಂಡ್ರಲ್ಲ ಪಾಪ.
ಹಾ ಆತ. ಹಾ ಆತ ಆತ ಹಾ ಹಾ
ಹಂಗಾದ್ರ ಲಗುಟ್ ಬಾರಪ್ಪ ನಾ.
ಬರ್ತನ ಬರ್ತನ.
ಸಕ್ಸಸ್ ಆತ. ಗುಂಡ್ಯಾ ಅಂತ ಹೊಟ್ಟೆ ಏನೋ ಸಮಾಧಾನ ಮಾಡಿ ಊಟ.
ಸಮಾಧಾನ
ಏ ಏನ್ ಮಾಡಿ ಹೋದೆ, ಊಟ ಹೋಗೈತೆ ಊಟ ಮಾಡ್ಲೆ ಏ ನೀನು ಬೇಡ.
ಪೈಲ ಹೋಕನ.
ಇಬ್ರು ಗಾಡಿ ಗಪ್ರಿ, ನಾ ಹೋಗಿ ಬರ್ತಾನ. ಏ ಮನುಷ್ಯ ಅದನ್ನ ಗಪ್ಪು
ಏ ಕಾಲ್ ಹೆಂಗ್ ಮುರ್ಲತ್ತಿದ್ ನೋಡಿ ಎಲ್ಲ ಅಲ್ಲಿ.
ಗಪ್ಪ ಸಮಾಧಾನ ಮಾಡ್ಲ ದುಂಡು.
ನೀ ಏನ್ ಕಾಲ್ ಮುರಿತೋ ನಡಿ ನೋಡ್ದ.
ಊಟ್ರಿ ಆಗ್ಲಿ ಗಪ್ಪ.
ಏ ಅಲ್ಲೇ ಒಂದ್ ಸಣ್ಣ ಮೊದಲು ಗಪ್ಪು ಹೋಯ್ ಬರ್ತಾನ ಹೋಗಾಕತ್ತೀರಿ.
ಏ ಸಣ್ಣ ಮೊದಲ ವಾದಾಳಕಿ ಊಟ ಮಾಡಿ ಸಮಾಧಾನ ಮಾಡಲೇ ಕೊಂಡ್ಕೊರಿ.
ಅವ ಬೀರ್ ಹೋಯ್ ಬರ್ಲಿ ವಿಚಾರ ಮುಣ್ಣು.
ಹಾ ಅನ್ಕ ಕುಂದ್ರು ನಾ ಊಟ ಬರ್ತಾಕ.
ಒಟ್ಟು ಮೊದಲು ನಾನು ಹೋಗ ಅವ ಮತ್ತ ಮೊದ್ಲ ಬೋಕ್ ನೋಡ್ದಿಲ್ಲ.
ಹಾ ಹೋಗಾಕತ್ತಿ ಹೋಗಾಕತ್ತಿ ಬೇರಂದೈತಿ ಗಪ್ಪ ಹಳೆ ಕೆಲಸ ಆಗುದ ನಿನಗೆ.
ತಂಬಾಕೈತನ ಕೊಡ್ ಲಕ್ಷ್ಮಣ ಒಟ್ಟ.
ನೀನು ಸುಂದರ ಚಲುವೆ ಎಲ್ಲಿ ಕುಳಿತಿರುವೆ ಮರೈಕಿ ನಾವು ಯಾವ್ದಾರ ಸಜ್ಜು ಮಾಡಿದು ಬರ್ ತಿಂಗ್ಳಿಗೆ ಮಾಡಿ ಹೋದಂಗ ಕೆಲಸ ಒಂದು ಇಲ್ಲ ಗಿರಕಿ. ಇವ್ರ ಓ ಇವ್ರ ಇವ್ರ ಊಟ ತಂದನ್ರಿ. ಒಟ್ಟು ಪದ್ದಸಿರಿ ಊಟ ಮಾಡ್ರಿ. ಹುಡುಗರು ತುಪ್ಪ ಹಾಕಿ ಜತ್ಕ ಮಾಡ್ಯಾರು, ಹಾಲು ಕಾಚಾರು, ಒಟ್ಟು ಊಟ ಮಾಡ್ರಿ. ಏನ್ರಿ? ಓ ಇವ್ರ ಇವ್ರ ಓ ಅಮ್ಮ ನೀರು.
ಏ ಬಾಯ್ ಮುಚ್ಚ, ಒಟ್ಟ ಬಾಯ್ ಮಾಡ್ಬೇಡ. ನೋಡಿಲ್ಲ ಎಲ್ಲ ಮೂಲ ಹಾಕಿನ ಗಿರೇಕ್ಗಳು ಬರೀ ಕಳಿಸಿನಿ.
ಹ್ಞೂ ಅಯ್ಯಮ್ಮ, ಏ ನೋಡು ಅಮ್ಮ, ಏನಾರ ಹೆಚ್ಚು ಕಡಿಮೆ ಆಗಿ
ಒಟ್ಟ ಟೆನ್ಷನ್ ತೊಗೊಬೇಡಿ. ಏಳೇಳು ಜನದ ಹೆಣ್ಮಕ್ಳು ಒಟ್ಟ ಹೆಣ್ಮಕ್ಳ ಹೆಸರು ತೆಗ್ದಿರ್ಬೇಕು. ಒಟ್ಟ ಬರೀ ನೀ ಹೇಳ ಹೋಗಿ ಊಟ ಮಾಡ್ಯಾಳು ಏನು ನಿಮ್ಮದು ನೋಡ್ಕೊರ ತಿಟ್ಟೆ ಹೇಳ್ಬಿಡು, ಸಿಗ್ಲಿ ಗಿರಾಕಿಗಳು ಒಂದೊಂದ ಅಂತ ಐತೆ.
ಅಮ್ಮ ನೋಡು ಅಮ್ಮ, ಮತ್ತೆ ಏನಾರ ಹೆಚ್ಚು ಕಡಿಮೆ ಪಾಪವು.
ಒಟ್ಟ ಟೆನ್ಷನ್ ತೊಗೊಬೇಡ. ನಾ ಏನು ಮಾಡೋದು ಅಂತ ಹಣದ್ರ ಹೇಳೇನ ಏಳೇಳು ಜನದ ಒಟ್ಟ ಹೆಣ್ಮಕ್ಳ ಹೆಸರು ತೆಗಿಬಾರ್ದು. ಭಾಳ ತಿಂಡಿಗೈತ ಆ ಮಕ್ಕಳು, ಭಾಳ ತಿಂಡಿಗೈತ ಆ ಮಕ್ಕಳು.
ಕರೇನ ಮಾಣಿ ಹೇಳುದು.
ಒಟ್ಟ ಹೇಳೇನ ಮದೇರ್ಯಾರ ಮದೇರ್ಯಾರ ಏಳೇಳು ಜನದ ಹೆಣ್ಮಕ್ಳನ್ನ ಬರ ಹೋಗಿ.
ಬಲವಾರ ತಿರಿ ಓಡಿಸಿ ಮಾ ಇದನ್ನ.
ನಾ ಊಟ ಮಾಡಿ ಕುಂಡಿರ್ತನ, ಅವ್ರನ್ನ ಕಳ್ಸ.
ಹಾಮ ಆತ್ಮ ನೀ ಪದ್ಧಸಿರಿ ಒಟ್ಟ ಊಟ ಮಾಡು, ಹೋಗಿ ಕಳಿಸ್ತಾನ ಮಕ್ಕಳನ್ನ ಒಬ್ಬೊಬ್ರನ್ನ ಮುಂದಿನ ನೋಡ್ಕೊಂಡು.
ಐದು ನಿಮಿಷ ಹೋಗಿ
ಒಟ್ಟ ಚಿಂತೆ ಬಿಡ ನೋಡಿಲ್ಲ, ಒಟ್ಟ ಗೊತ್ತಾಗಬಾರ್ದು.
ಒಟ್ಟ ತಿಂಡಿಲೇ ಆಗೈತೆ ಕೆಲಸ ಅಂತ. ಏ ಅಮ್ಮ ಅಂದ್ರೆ ಕಾಳಜಿ ಬಿಡು ಅಮ್ಮ, ನಾ ಹೇಳ್ತೀನ.
ಸಮಾಧಾನ ಹೋಗಿ ಹೋಗ್.
ಆಯ್ತಮ್ಮ, ಒಟ್ಟ ಕಳಿಸ್ತೀನಿ. ಒಬ್ಬೊಬ್ಬನ ಗಿರಿಗಳು ಬರ್ತಾವ,
ಹಾ ಕಳ್ಸಿ, ಒಟ್ಟ ಕಳ್ಸಿ,
ಮುಂದಿನ ಕೆಲಸ ನಿಂದಮ್ಮ.
ಕಳ್ಸಿ ಬಿಡ್ನಿ.
ಹಾಮ್ಮ, ಹೋಗಿ ಬರ್ಲಮ್ಮ, ಒಟ್ಟ ಕಳಿಸ್ತೀನಿ ವಾನ.
ಒಟ್ಟ ಹೋಗು ಹೋಗು,
ಈ ಪದಸಿರಿ ಊಟ ಮಾಡಮ್ಮ, ಊಟ ಮಾಡಿ ಆಯ್ತಮ್ಮ.
ಒಟ್ಟ ಟೆನ್ಷನ್ ತಗೋಬೇಡ, ಹೋಗು. ಭಗವಾನ್ ಹಾಲು ಬರ್ಕೊಂಡಿರ್ತಾನ ಆಯ್ತು.
ಒಟ್ಟ ಊಟ ಮಾಡಮ್ಮ ನೀ ಒಟ್ಟ ಪದಸಿರಿ. ಐತಿ ಮಕ್ಕಳ್ರಿ ನಿಮಗೆ.
ಬರ್ಲಿ ಗಿರಿಗಳು. ಹ್ಞೂ.
ಬರೋಬ್ಬರ ಚಜ್ಕ ಮಾಡ್ಯಾರಪ್ಪ. ಏ ತುಪ್ಪ ಚಜ್ಕ ಹಾಲ ಬರ್ಲಿ ಗಿರಿ ಹಡ್ದ ಕುಂಡಿರ್ತನ.
ಅಲ್ಲೋ ಏನ ಬೀರ
ಬರ್ತಾನೆ ನೋಡು.
ಏ ಬರ್ತಾನ ಬರ್ತಾನ.
ಲಕ್ಷ್ಮಣ ಮತ್ತ ಊಟ ಅಂತೂ ಮಾಡ್ಯಾಳು, ಎಲ್ಲ ಪದ್ಧತಿ ರೆಡಿ ಆಗೈತಿ.
ಹಾ ಹಾ ಹ್ಮ್
ಮತ್ ನೀವು ಇನ್ನು ಹೋಗ್ಬೋ ಹೋಗ್ಬೋದೇನು.
ಹಿಂಗೈತೆ ದುಂಡ್ಯಾ.
ಹ್ಮ್
ಹಾ
ಹಾ
ಮತ್ತ ನಾನೇನ್ ಮಾಡತ್ತಿ
ನೀ ಅನ್ಕ ಸೋಮವಾರ ಕುಂದ್ರಲ್ಲ.
ಮಾವ?
ಹಾ ಹ್ಮ್ ಎಲ್ಲಿ ಎಲ್ಲ ಇಲ್ಲ ಹೇಳ್ತಾನೆ ಹೇಳ್ತಾನೆ.
ಏ ಲಕ್ಷ್ಮಣ, ಆಯಿ ಹೋಯ್ ಮಾಡಿ ಎಲ್ಲಿ ಆಕಿನ ಓಡಿಸಿ ಗಿಡಿಸಿರಿ ಅತ್ತನ್ನ ಅವ್ನು ಅಡ್ಡಿಲ್ಲ.
ಏನಿದು ಅನಗಾನಿದು?
ಹೋಯ್ ಬರ್ಲ,
ಸಾವ್ಕಾಸ ಸಾವ್ಕಾಸ ಸಾವ್ಕಾಸ.
ನೀ
ದುಂಡ್ಯಾ
ಹೋಯ್ ಬರ್ಲ.
ದುಂಡ್ಯಾ ದುಬ್ಯಾ ದುಂಡ್ಯಾ ಏನು ಬರೋವಲ್ಲೂ ಎಕ್ಕೋತ್ರ ಹೋದನ
ನೋಡ್ ಮತ್ತ ಆ ಕಡೆ
ಏ ಬರ್ತಾನಗಪ್ಪ ಮಳ, ಎಷ್ಟ್ ಅವಸರ ಮಾಡ್ಲಾತ್ತೀರಿ?
ಏನಿಲ್ಲ ತೊಡೆದ ಗಡಿ ಅದು ಬಿಡ್ಬೇಕಾಗಿತ್ತು ಈಗ.
ಇರ್ಲಿ ಇರ್ಲಿ ಹೇಳ ಗಪ್ಪ, ಟೈಮ್ ಕೊಡ್ಬೇಕು ಅವ್ನ ಇಟ್ಟ.
ಹ್ಮ್ ಹ್ಮ್ ಬರ್ಲಾ ಹತ್ತಿರ್ಬೇಕು ಬರ್ಲಾ ಹತ್ತಿರ್ಬೇಕು ಅವನು.
ಬರ್ತಾನ ಹೇಳ.
ಹಿಂಗ್ಯಾಕೋ
ಹಿಂಗ್ಯಾಕೋ
ಏನಾತು, ಎದಕ್ ಬಂದೇನ್?
ತುರ್ಬಾನ ಇಲ್ಲ ಆಕಿಗೆ.
ಹೌದು ತುರುಬಿಲ್ಲ ನೋಡ, ಎಲ್ಲಿ ಮುಖ ಕೈ ಆಡ್ಸನ್ನತ್ತನ್ನ ಹುಡುಗಿವ.
ಉರುಪಾಟಿ ಕೈ ಹಿಡ್ಸಿರ್ಬೇಕು ಇವ.
ಮಳ ಸರಿಯಾಗಿ ನೋಡು, ಹೆಡಿಗೆ ಹೆಡಿಗೆ ಆಗೈತಿ ತುರುಬ ಹೆಡಿಗೆ ಅಂತ ತುರುಬ ಯಾವ ಹೆಣ್ಮಕ್ಳು ಹೋಗ
ಏ ನೋಡ್ ಹೋಗ. ಏ ಇರ್ಬೇಕು ಹೋಗ್ ಹೋಗಿ ಹೋಗ ಹೋಗ ಹೋಗ್ ಹೋಗಿ
ಹೋಗ್ಲೆ.
ಹೋಗಿ ಸರಿಯಾಗಿ ನೋಡೋಗಿ ನಮ್ಮೆ ತುರುಬಿಲ್ಲ ನೋಡಪ್ಪ.
ಬರ್ನ ಹೋಗವೇ ದುಂಡ್ಯಾ. ಹ್ಮ್ ಎಲ್ಲಿ ಉರುಪಾಟಿ ಕೇಳ್ಸಿದಂಕ ಅಂತಾನ.
ಮಳ್ಳನ ಮಳ್ಳನ ಮಳ್ಳ ಮಳ್ಳ.
ಯಪ್ಪ ಮೋನಿ ಅದೇ ಅಪ್ಪ. ಬಾಯ್ ಮಾಡ್ಬಾರ್ದು, ಬಾಯ್ ಮಾಡ್ಬಾರ್ದು. ಏ
ಬಾಯ್ ಬಾಯ್ ಮಾಡಕ್ ಹೋಗ್ಬೇಡ. ಏ ನೀ ಬಾಯ್ ಮಾಡಿದ ಗೋಯಾ ಬರುದಿಲ್ಲ, ಗೋಯಾ ಬರ್ಲಿಕ್ಕ ರಶ್ಮೆ ಬರುದಿಲ್ಲ. ಅವು ಎರಡು ಗಿರಕ ಪೇಲಕ್ಕ ಹೆಂಗ್ ಹೆಂಗಸಿರ್ಬೇಕು.
ಇಲ್ಲಮ್ಮ ತಪ್ಪ.
ಅಲ್ಲಿ ಹೋಗಿ ಏನ್ ಹೇಳ್ಬೇಕು ಗೊತ್ತನ?
ಹ್ಞೂ
ಮನಗಂಡ ಆತ ತಿನ್ಬೇಕು ಏನ, ಇಲ್ಲಾಂದ್ರೆ ಗೋಯಾ ಬರುದಿಲ್ಲ.
ಹ್ಞೂ ಓಕೆ. ಯಪ್ಪ ಹ್ಞೂ ಹ್ಞೂ ಯಪ್ಪ ಇಲ್ಲಮ್ಮ ಯಪ್ಪ.
ಹಾ ಬೇಕನ ಡೆಬ್ಬಿ ಬೇಕಾ ಮಕ್ಕಳ ನಿಮ್ಗೆ?
ಅಯ್ಯೋ
ಡೆಬ್ಬಿ ಬೇಕು, ಡೆಬ್ಬಿ ಏಯ್ ಡೆಬ್ಬಿ ಡೆಬ್ಬಿ ಬೇಕಾ ಮಕ್ಕಳ?
ಯಪ್ಪ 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 ಹ್ಞೂ
ನೋಡಿಲಿ ಗೋಯಾಗ ಏನ್ ಹೇಳ್ತೀಳ?
ಎಲ್ಲ ಪದಶ್ರೀ ಆತಂತ ಹೇಳ್ತಾನಮ್ಮ.
ಪದ್ಧತಿ ಆದತ್ ಹೇಳ್ಬೇಕ ಏನ?
ಅಹಮ್ಮ ಅಮ್ಮ
ಹೋಗ
ಬಾಯಿ
ಅಲ್ಲಿ ನೋಡ.
No, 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 no.
ದುಂಡ್ಯಾ ದುಂಡ್ಯಾ ಹೆಂಗ ಆತು?
ಅವ್ವ ಎಲ್ಲ ಪದಶ್ರೀ ಆತ.
ಹಾ, ಮತ್ತೆ ಹಿಂಗೆ ಕಿಸ್ನ ಹಾಕ್ಲಾತಿಲ್ಲ.
ಜೋರ್ಲೆ ಜೋರ್ಲೆ.
ಹತ್ತರ ಮೋಟರ್ ಇದ್ದಂಗ ಹೋದ ಎಲ್ಲ ಜಗದು ಜಗ್ಗಿ ಒಗದ್ ಬಿಡ್ತು.
ಹಾ,
ಮತ್ ಇವ್ ಹೆಂಗ್ ತಡಿತಾನೋ ಇವ್? ಮೊದಲ ಎರಡರ ಮೋಟ್ರ್ ಇದ್ದಂಗ ಅದ ನೀವು.
ಬಂದೋಬಸ್ತ್ ಐತಿ ಇದು ಗಿರೇಕೆ
ಆ ಏನ್ ನೋಡ್ ಮತ್ ತಡಿತಾನೋ
ಏ
ನೋಡ್ಲ.
ಏನಿಲ್ಲೋ.
ಬರೇ ಹೋಗಕತ್ತಿ ಬಾ.
ಹಾ ಹೌದಾ?
ಹಾ,
ಬಾ ಇವ್ನು.
ಸಾಹಿದ ಕೈತಿನ ಮುಗ್ದೈತಿ ನೋಡಿ ಇವಾಗ.
ಭಾಳ ಕೆಟ್ಟ ಜಗ್ಗಿ ಹೋಗೈತಪ್ಪ ಮಟ್ಟ. ಹತ್ತರ ಮೋಟ್ರು ಇವ್ಯಾನ್ ತಡಿ ಕಳ್ಳ ತೋರ್ಸ್ಮನ ಅವ್ನು ಸಾಯ್ಬೇಕಲ್ಲ ಹೋದ್ಬೇಕ. ಅವ್ನು ಹ್ಮ್
ಹೇಳ ಹಂಗ್ಯಾಕ?
ಇಪ್ಪು ಇಪ್ಪು ಮಾವು ನೀದೇವ್ ಇಪ್ಪು ನೀದೇವ್ ಇಪ್ಪು. ಏ ಮಾವು ನಂದೇನಿಲ್ಲ ಮಾವು.
ಬಾಯ್ ಮಾಡ್ಬಾರ್ದು ಗೋಯ, ಬಾಯ್ ಮಾಡ್ರೆ ಕೊಡ್ತಾವ, ಬಾಯ್ ಮಾಡ್ಬಾರ್ದು.
ಇಪ್ಪು ಇಪ್ಪು ಮಾವು ಏನಿಲ್ಲ ಮಾವು. ಇಪ್ಪು ನಂದೇನಿಲ್ಲ ಮಾವು. ಇಪ್ಪ ಇಪ್ಪ ಮಾವು ನಂದೇನಿಲ್ಲ ಮಾವ.
ಬಾಯ್ ಮಾಡ್ಬಾರ್ದು.
ಮಾವು ಬಿಟ್ಬಿಡು ಮಾವು. ಎಲ್ಲ ಲಕ್ಷ್ಮಿ ಅಂದ ತಪ್ಪು ಮಾವು, ನಂದೇನಿಲ್ಲ.
ಕಾಲ್ ಮುಚ್ಚಿ ನೋಡ್ತಾಳ, ಕಾಲ್ ಮುಚ್ಚಿ ನೋಡ್ತಾಳ, ಕಾಲ್ ಮುಚ್ಚಿ ನೋಡ್ತಾಳ.
ಏ ಮಾವು ಬಿಟ್ಬಿಡು ಮಾವು, ನಂದೇನು ತಪ್ಪಿಲ್ಲ.
ಬೋಕ್ ಹೊಡಿತ ಹೊಡಿ ಎಂಟಕ್ಕೆ ಸರ್ಸೆ ಕಾಶ್ ಬೋಕ್ ಹೊಡ್ಕೊತ ಹೊಡಿ ಎಂಟಕ್ಕೆ ಸರ್ಸೆ ಕಾಯಿ ಹೊಡಿಲಿ ಫುಲ್ ಆತ ಹೇಳ್ಬೇಕ. ನೀ ಹೇಳ್ತಾರ ಲಕ್ಷ್ಮಣ ಬರೋದಿಲ್ಲ ಏನ?
ಹೇಳ್ತಮ್ಮ
ಹಾ ಹೇಳ ಹೇಳ.
ಫುಲ್ ಆತಂದು ಹೇಳ್ತ ಮಾವು.
ಲಕ್ಷ್ಮಣ ನಿಂದು ಕಡಿತನ ಆಯ್ತು, ಬಂದರೆ ಬಾ ಆಯ್ತು.
ದುಂಡ್ಯಾ
ಏ ದುಂಡ್ಯಾ
ದುಂಡ್ಯಾ ಹೆಂಗಂಗ್ರೆ ಆಗೈತು?
ಬರವಲ್ಲಲ್ವ?
ಅವೇನ್ ಬರ್ತಾನ, ಮೋಟ್ರ್ ಲೋಡ ತಗೊಳಂಗಿಲ್ಲ.
ಹಿಂಗ್ಯಾಕೆ ಮಾಡ್ಲತ್ತಾನ ಇವನು?
ಗವ್ಯಾ
ಬಲ್ವಾರ ಅದಂಗ ಕಾಣ್ತೈತಿ ಕೆಲಸ ಒಟ್ಟ.
ಗವ್ಯಾ ಹೆಂಗ ಹೆಂಗ ಆತು?
ಅಲ್ಲ ಏನ್ ಹತ್ತವಲ್ಲ ಏನೇನು ಆತಾತಳಪ್ಪ. ಮತ್ತ ನಿಂದ ಐತಿ ಈಗ ಪಾಳೆ ಲಕ್ಷ್ಮಣ, ನಿಂದ ಐತಿ ಮತ್ತೇನು ಪಾಳೆ ಈಗ?
ನಂದೈತಿ ಹೋಗ್ದೋಲಕ್ಕ ಏನಾಗೈತೆ?
ಮತ್ ನೀವಟ್ ಹೋಗಿ ಬಂದ್ಬಿಡು ಮತ್ತೆ ನೀನು. ಅವೆಲ್ಲ ನೀನು ಕಳ್ದ ಹೊಕ್ಕೇನ್ ನೋಡಿ ಎಲ್ಲ ಸುಮ್ಮ.
ಹೇ ಅಲ್ಲೇ ಹೋಗಿ ನೋಡ್ತಾನಲ್ಲ.
ಹಾ ಹೋಗಿ ಹುಷಾರ ಹುಷಾರ್ ಮತ್ತ
ಯಾ ಹಾ
ಹೋಗಿ ಹೋಗ ಮಗಳ ನೀ ಐತ್ ಮಕ್ಕಳ್ರಿ ನಿಮ್ಗೆ. ನಿಮ್ ಜನ್ಮದಾಗ ಎಂದು ಹೆಣ್ಮಕ್ಳು ಅಂದಿರ್ಬಾರ್ದು ನೀವು.
ಮಗ ಲಕ್ಷ್ಮಣ ಉಳ್ಕೊಂಡಾನು, ಬರ್ರಿ ಬಾಳ.
ಯಾವತ್ತು ಕಾಣ್ತಪ್ಪ ಹೆಂಗ್ ಸಿಗು? ಹಾ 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 ಹಾ. ಏನೆಲ್ಲ ತೆಗಿನ ಹರ್ದೈತಿ, ಏನಿದ್ರದ್ದು ಏನೈತಿ? ಏ ಭಾಳ ಅನಾವತ್ ಕಾಣ.
ಏನು ಅನಾಹುತ ಕಾಣ್ತೈತಿ.
ಅರೆ ದಾದಾ ರೇ.
ಯಮ್ಮ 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 ಯಪ್ಪ ಮನೆಯೋದಿ ಅಮ್ಮ ಯಮ್ಮ.
ಏಳು ಜನ ಹೆಂಗಸ್ರ ಬರ್ರಿ ಬರ್ರಿ ಬರ್ರಿ. ಹ್ಮ್
ದುಂಡ್ಯಾ ಇನ್ಯಾ ಬರೋದು ಲೇಟ್ ಆತು, ನಾ ನಡೀಲಿ ಅಂತ್ರ ಮನ್ಯಾಗ ಯಾರು ಇಲ್ಲ.
ಓ
ನಡಿತೀನಿ ಹಂಗಾರ ನಾ.
ನಡೀತಾ ಬರ.
ಹಾ ನಡಿತೀನಿ, ಹುಷಾರ.
ಹ್ಮ್
ಹಾ.
ದುಂಡ್ಯಾ ಬೀರೇ ಇದ್ದಾನು
ಓ ಕಟ್ಟ ಕೇಳಿದವ ಅವಾಗ
ಹೋಗೇ ಬಿಟ್ಟಾನು. ಅವನು ಚಲೋ ಆಯ್ತು ಅದು ಬಂದನು.
ಬಂದ್ಯಾ?
ಬೇರೆ ಭಾಳ ಕೆಟ್ಟ ಮಾಡಿ ಹೋದಾನು ನಮ್ಮ ಪರಿಸ್ಥಿತಿ.
ಯಪ್ಪಾ.
ಅಂತಂದ್ರೆ ಹೆಂಗ ಮಾಡೋದು? ಭಾಳ ಅನಾಹುತ ಆಗೈತು ಯಪ್ಪ. ಸೊಂಟನ ಹಿಡ್ದೈತು, ವಂಕ ಆಗೈತು ಡಬ್ರಿ ಅದು ಬೀರ್ಯ.
ಏನಾತ್ ನಿನಗ? ವಾಂಕ್ ಆಗುದೇನು? ಎಲ್ಲ ಎಲ್ಲಿ ಬೇಕಾದಲ್ಲಿ ಮುರ್ದಾವು, ಎಲ್ಲಿ ನೋಡ್ದು
ಆ ದುಡ್ಡು ದುಡ್ಡ್ಯಾನ್ ತಿಂಡಿ ಮುಗ್ದೈತಿ ನೋಡು.
ದುಂಡ್ಯಾ
ಹರ್ದೈತು ಯಪ್ಪ.
ಉಲ್ಲನ ಮಾಡ್ಯಾನು ಯಪ್ಪ.
ಅವನು ಎಲ್ಲಿ ಮೋಟ್ರು ಯಪ್ಪ. ಏಳೇಳು ಜನ್ಮದಾಗ ಎಟ್ಟ ಡಬ್ಬಿ ಚಿಂತೆ ತೆಗಿಬೇಡ್ರಿ ಏಳೇಳು ಜನ್ಮ.
ನೆಟ್ಗಾಗ್ಲ ಬರುವಲ್ದು. ಏ ಬುಸು.